ಬೆಂಗಳೂರು ನಗರದ ಬಿಬಿಎಂಪಿ ಕೇಂದ್ರ ಕಚೇರಿಯಲ್ಲಿ ಬೃಹತ್ ಬಿಬಿಎಂಪಿ ಆಡಳಿತದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮತ್ತು ಎಸ್ಸಿ ಎಸ್ಟಿ ಅನುದಾನ ದುರ್ಬಳಕೆ ಹಾಗೂ ಪೌರ ಕಾರ್ಮಿಕರ ನೇಮಕಾತಿ ಒಂಟಿ ಮನೆಗಳಿಗೆ ಅನುದಾನ ನೀಡಲು ಕ್ರಮ ಕೈಗೊಳ್ಳಬೇಕು ಎಂದು ದಿನಾಂಕ ಹದಿನಾರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ಚಳುವಳಿ ಅಯ್ಯಪ್ಪ ಕೆ ಮತ್ತು ಜಿಲ್ಲಾಧ್ಯಕ್ಷರಾದ ಎನ್ ಪ್ರಸಾದ್ರವರ ನೇತೃತ್ವದಲ್ಲಿ ತಮಟೆ ಚಳುವಳಿ ಹಾಗೂ ಪ್ರತಿಭಟನೆಯನ್ನು ನಡೆಸಲಾಯಿತು ಸರ್ ಈಗಾಗಲೇ ಪೌರ ಕಾರ್ಮಿಕರ ದಿನ ಪೌರ ಕಾರ್ಮಿಕರಿಗೆ ನೇಮಕಾತಿ ಕಾರ್ಯಕ್ರಮ ಮಾಡ್ತಾರೆ ಅದರಲ್ಲಿ ಒಂದು ಕೋಟಿ ರೂಪಾಯಿ ಸರ್ಕಾರದಿಂದ ಅನುಗ ಅನುದಾನ ಬಿಡುಗಡೆ ಆಗುತ್ತೆ ಅದು ಎರಡು ಕೋಟಿ ಅರುವತ್ತು ಲಕ್ಷ ರೂಪಾಯಿ ಮೂರು ಕೋಟಿ ಅರವತ್ತು ಲಕ್ಷ ರೂಪಾಯಿ ಬಿಡುಗಡೆ ಆಗಿ ಅದರಲ್ಲಿ ಎರಡೂವರೆ ಕೋಟಿನ ಗುಲು ಮಾಡ್ತಾರೆ ಇದು ವಿರುದ್ಧವಾಗಿ ನಾವು ಗವರ್ನರ್ಗೆಲ್ಲ ಮನವಿ ಕೊಟ್ಟಿದ್ವಿ ಹೋರಾಟವನ್ನು ಮುಂದುವರಿಸಿದ್ವಿ ಅದು ಸಲುವಾಗಿ ಇವರು ರಾಜ್ಯಪಾಲ ಯಾರಿಗೆ ಆಯುತ್ರಿಗೆ ಕಳಿಸೋದು ಆಯಿತು ಇಲ್ಲಿ ತನಕ ಯಾವುದೇ ಕ್ರಮವಹಿಸಿಲ್ಲ ಈ ಒಂಟಿ ಮನೆ ಮತ್ತು ಈ ಪೌರ ಕಾರ್ಮಿಕರದು ನಮ್ಮ ಫುಟ್ಪಾತಲ್ಲಿ ಚಪ್ಪಲಿ ಅಂಗಡಿ ಹಾಕಿರೋರಿಗೆ ಈಗಾಗಲೇ ತಿರುಗೂಡಿಸ್ತಾ ಇದ್ದಾರೆ ಎಲ್ಲಾದರೂ ಒಂದು ಕಡೆ ಸ್ಥಳನ ಪರಿಶೀಲನೆ ಮಾಡಿ ಅವ್ರಿಗೆ ಕೊಡಬೇಕು ಯಾವುದೇ ರೀತಿಯಲ್ಲಿ ತೊಂದರೆ ಇರಬಾರ್ದು ಹೊಟ್ಟೆಪಾಡು ಮಾಡೋ ಜಾಗದಲ್ಲಿ ಹೊಟ್ಟೆ ಮೇಲೆ ಮಣ್ಣು ಹಾಕೋದು ಒಳ್ಳೆಯದಲ್ಲ ಅಂತ ಹೇಳಿ ಸರ್ಕಾರಕ್ಕೆ ಸೂಚನೆ ಕೊಡಬೇಕು ಅದೇ ಜೊತೆಯಲ್ಲಿ ಇವತ್ತು ಇರೋಲ್ಲ ಇಲ್ಲಿ ಆಯತ್ರು ಇರಬೇಕಂತ ಹೇಳಿ ನಮ್ಮ ಸಂಘಟನೆ ವತಿಯಿಂದ ಇವತ್ತು ಒತ್ತಡ ನಾವು ಮಾಡಿದ್ದೀವಿ ಯಾವಾಗ ಬಂದ್ರೂ ಪಿ ಎಸ್ ಅವ್ರ ಕೈನಲ್ಲಿ ಏನೇ ಅಂಶ ಮಾಡಿಕೊಂಡು ಯಾರೋ ಒಂದು ಅಧಿಕಾರಿ ಮೇಲೆ ಕಂಪ್ಲೇಂಟ್ ಕೊಟ್ಟರೆ ಅವರಿಗೆ ಸಂಬಂಧಪಟ್ಟಂಗೆ ಅವ್ರಿಗೆ ಒಂದು ಫೋನ್ ಮಾಡಿ ಮೇಡಮ್ ಅವ್ರಿಗೆ ಹೇಳಿ ಈ ಥರ ಕ್ರಮ ವಹಿಸ್ತಾ ಇಲ್ಲ ಅವರು ಅಂತ ಹೇಳಿದ್ರೂ ಇವ್ರು ಕ್ರಮ ವಹಿಸ್ತಾ ಇಲ್ಲ ಭ್ರಷ್ಟಾಚಾರ ತಾಂಡು ಇದೆ ಬಿ ಬಿ ಎಂ ಪಿಯಲ್ಲಿ ಆ ಭ್ರಷ್ಟಾಚಾರದಲ್ಲಿ ಸುಮಾರು ಅಧಿಕಾರಿಗಳು ಸಾಮೀಲಾಗಿದ್ದಾರೆ ಲೋಕಾಯುತಲ್ಲಿ ಟ್ರಾಪ್ ಆಗೋ ಅಧಿಕಾರಿಗಳು ಇದ್ದಾರೆ ಮಾತ್ರೆ ಇಲಾಖೆಗೆ ಹೋಗಿರೋರು ತಿರ್ಗಾ ಬಂದು ಇದರಲ್ಲಿ ಬಿ ಬಿ ಎಂ ಪಿಲ್ಲಿ ಇಟ್ಕೊಂಡು ಭ್ರಷ್ಟಾಚಾರ ಮಾಡ್ತಾರೆ ಅದರ ವಿರುದ್ಧವಾಗಿ ಎಲ್ಲ ಮನೆಯಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಅರಬ್ಯತೆಲೆ ಹೋರಾಟ ಮಾಡೋಣ ಅಂತ ಇದ್ದೀವಿ ಹೈಕೋರ್ಟ್ ಅಲ್ಲಿ ಒಂದು ಡೈರೆಕ್ಷನ್ ಅಂತ ಇದೀವಿ ಇದೇ ಬಿಬಿಎಂಪಿಯಲ್ಲಿ ಮುಂದೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ತಮ್ಟೆ ಚೆಲುವಲ್ಲಿ ಪ್ರತಿಭಟನೆ ಮತ್ತು ಅರಬ್ಯ ತಲೆ ಹೋರಾಟ ಮಾಡಣ ಅಂತ ಹೇಳಿ ತೀರ್ಮಾನ ಮಾಡಿದ್ವಿ ಆದ ಕಾರಣದಿಂದ ನಾವು ಹೈಕೋರ್ಟ್ ಇಂದ ಡೈರೆಕ್ಷನ್ ತಗೊಳ್ತೀವಿ ತಗೊಂಡು ನಾವು ಮುಂದೆ ಕಾರ್ಯಕ್ರಮವನ್ನು ಮುಂದುವರಿಸ್ತೀವಿ ಯಾವುದೇ ಕಾರಣಕ್ಕೂ ಈ ಹೋರಾಟನ ಹಿಂದೆ ಏರಿಯಾ ಜರೆಯೋದಕ್ಕೆ ಸಾಧ್ಯನೇ ಇಲ್ಲ ಇವತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ನಡೀತಾ ಇರೋಂಥ ಭ್ರಷ್ಟಾಚಾರನ ಎತ್ತಿ ಹಿಡಿದು ಇವತ್ತು ಏನಿದೆ ನಮ್ಮ ಆಯುಕ್ತರಿಗೆ ಮನವಿ ಕೊಡೋಣ ಅಂತ ಬಂದ್ವಿ ಆಯುಕ್ತರು ಕಚೇರಿಯಲ್ಲಿ ಹಾಜರೇ ಇರೋದಿಲ್ಲ ಯಾಕಂದರೆ ಇಲ್ಲಿ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ ಹಾಗಾಗಿ ವಿಶೇಷ ಆಯುಕ್ತರು ಅಡ್ಮ ಆಡಳಿತವರು ಸಿಕ್ಕಿದ್ರು ಪಾಪ ಅವರು ಒಳ್ಳೆಯ ಅಧಿಕಾರಿ ಇದ್ದಾರೆ ಆ ಅಧಿಕಾರಿ ಇರೋದ್ರಿಂದ ಅವ್ರ ಹತ್ರ ನಾವೆಲ್ಲ ನಮ್ಮ ಮನವಿಯನ್ನು ಇಡುವ ಹೇಳ್ಕೊಂಡ್ವಿ ಹೇಳ್ಕೊಂಡ್ವಿ ನಮ್ಮ ಮನವಿಗಳನ್ನ ನಾವು ಹೇಳ್ಕೊಂಡ್ವಿ ನಾಲ್ಕು ವರ್ಷದಿಂದ ಕಲ್ಯಾಣ ಕಾರ್ಯಕ್ರಮಗಳು ನಡೀತಾ ಇಲ್ಲ ಮತ್ತು ಕಲ್ಯಾಣ ಕಾರ್ಯಕ್ರಮಗಳು ನಡಿಗಳು ಅಂತ ನಡಿಬೇಕು ಅಂತೇಳಿ ಅರ್ಜಿಗಳು ಕೊಟ್ಟಾಗ ಅದನ್ನು ನಡೆಸ್ತೀವಿ ಅಂತೇಳಿ ಫಲಾನುಭವಿ ಆಯ್ಕೆ ಮಾಡಬೇಕಾಗಿದ್ದು ಸಹ ಅದನ್ನು ಏಕಾಏಕಿ ರಿಜೆಕ್ಟ್ ಮಾಡ್ತಾರೆ ಅದನ್ನೆಲ್ಲನೂ ಅವ್ರ ಗಮನಕ್ಕೆ ತಂದಿದ್ದೀನಿ ಮುಂದಿನ ದಿನದಲ್ಲಿ ಏನಿದೆ ಕಾನೂನು ರೀತಿ ಕ್ರಮ ಕೈಗೊಳ್ತೀವಿ ಅಂತ ತಿಳಿಸಿದ್ದಾರೆ